ನಮಸ್ಕಾರ ಸ್ನೇಹಿತರೆ, ಇಲ್ಲೊಂದೊಳ್ಳೆ ಸಾಗು ಹೇಳ್ಕೊಡ್ತಾ ಇದ್ದೀನಿ. ಕಡಲೆ ಪಪ್ಪು, ಹಸಿ ಮೆಣಸಿನ್ಕಾಯಿ, ಶುಂಠಿ, ಹಸಿ ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಲೈಟಾಗಿ ರೋಸ್ಟ್ ಮಾಡ್ಕೊಂಡಿರೋಂಥ ಉದ್ದಿನಬೇಳೆ, ಉಪ್ಪು, ಸಾರ್ಗಾಕೋಂಥ ಧನಿಯಾ, ಸ್ವಲ್ಪ ಅರಿಶಿನ ಪುಡಿ, ಈ ಎಲ್ಲದನ್ನು ನೀರು ಹಾಕಿ ಚಟ್ನಿ ಫಾರ್ಮ್ಗೆ ರುಬ್ಬಿಟ್ಕೊಳ್ಳಿ. ಕುಕ್ಕರಲ್ಲಿ ಈಗಾಗಲೇ ನಾನು ಬೇಕಾಗಿರೋಂಥ ವೆಜಿಟೇಬಲ್ಸ್ನ ಸಣ್ಣದಕ್ಕೆ ಚಾಪ್ ಮಾಡಿ ನೀರು ಹಾಕಿ 2 ವಿಜಿಲ್ಸ್ ಅಷ್ಟು ಪ್ರೆಷರ್ ಕುಕ್ ಮಾಡಲಿಕ್ಕೆ ಇಟ್ಟಿದ್ದೀನಿ. ಟೀ ಕುಡಿದು ತುಂಬ ದಿನ ಆಗಿತ್ತು, ಸೊ ಕುಡಿಬೇಕು ಅನ್ನಿಸ್ತಾ ಇತ್ತು. ಟೀಗೂ ಸಹ ಹಿಟ್ಟು ಹಾಲು ಕಾಯ್ಸಕ್ಕೆ ಇಟ್ಟಿದ್ದೀನಿ. ಬೆಳಗ್ಗೆ ಬೇಗ ಎದ್ದೇಳ್ತೀವಿ, ಮಕ್ಕಳಿಗೆ ಟಿಫನ್ ಬಾಕ್ಸಿಗೆ ಮಾಡೋಕ್ಕೆ ಹರಿ ಬರಿಯಲ್ಲಿ ಇರ್ತೀವಿ. ಸೊ ಇಂಥ ಟಿಫನ್ಸ್ ಆದರೆ ಈಸಿ ಆ್ಯಂಡ್ ಟೇಸ್ಟಿ ಆ್ಯಂಡ್ ಹೆಲ್ದಿನೂ ಕೂಡ. ಇಲ್ಲಿ ವೆಜಿಟೇಬಲ್ಸ್ ಎಲ್ಲ ಬೆಂದಿತ್ತು. ಸೊ ನಾವು ಮಾಡ್ಕೊಂಡಿರೋಂಥ ಚಟ್ನಿ, ಬೇಕಾದಷ್ಟು ನೀರು ಮತ್ತು ಸಾಸಿವೆ, ಎಣ್ಣೆ, ಕರಿಬೇವಿಂದು ಒಗ್ಗರಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸಾಗುನ ಸಿಮ್ ಫ್ಲೇಮಲ್ಲಿ ಒಂದು 3ರಿಂದ 4 ನಿಮಿಷ ಚೆನ್ನಾಗಿ ಕುದಿಯೋಕ್ಕೆ ಬಿಡಬೇಕು. ಎಷ್ಟು ಕುದ್ರೆ ಅಷ್ಟು ಚೆನ್ನಾಗಿರುತ್ತೆ ಈ ಸಾಗು. ಕನ್ಸಿಸ್ಟೆನ್ಸಿ ನೋಡಿಕೊಂಡು ನೀವು ನೀರನ್ನು ಅಡ್ಜಸ್ಟ್ ಮಾಡ್ಕೋಬೋದು. ನಾನಿಲ್ಲಿ ಬೀನ್ಸ್, ಕ್ಯಾರೆಟ್, ಟೊಮೆಟೊ ಮತ್ತು ಹಸಿ ಬಟಾಣಿ ಬಳಸಿದ್ದೀನಿ. ನೀವು ಬೇಕಾದರೆ ಪೊಟ್ಯಾಟೊ, ಸೀಮೆ ಬದನೆಕಾಯಿ, ಯಾವ ವೆಜಿಟೇಬಲ್ಸ್ ಬೇಕಾದರೆ ಆ ವೆಜಿಟೇಬಲ್ಸ್ ಹಾಕ್ಕೋಬೋದು. ಹೋಟೆಲ್ಸಲ್ಲಿ ಪೂರಿಗೆ ಕೊಡ್ತಾರಲ್ಲ, ಆಲ್ಮೋಸ್ಟ್ ಅದೇ ಟೇಸ್ಟ್ ಇರುತ್ತೆ, ಚೆನ್ನಾಗಿ ಬರುತ್ತೆ. ಸೊ ಸಾಗು ಕುದೀತಾ ಇದೆ, ಈ ಕಡೆ ದೋಸೆ ಹಾಕ್ಕೊಂಡು ಬಿಡ್ತಾ ಇದ್ದೀನಿ. ಈಗ ಚಳಿಕಾಲ ಆಗಿರೋದ್ರಿಂದ ದೋಸೆ ಹಿಟ್ಟು ಫರ್ಮೆಂಟ್ ಆಗಲ್ಲ. ಸೊ ಅದಕ್ಕೊಂದು ಒಳ್ಳೆ ಟಿಪ್ ಕೊಡ್ತೀನಿ. ದೋಸೆ ಹಿಟ್ಟನ್ನ ನಾವು ರುಬ್ಬಿಟ್ಟು ಒಂದು ಡಬ್ಬದಲ್ಲಿ ಹಾಕಿಟ್ಟಿರ್ತೀವಲ್ಲ, ಆ ಡಬ್ಬಕ್ಕೆ ದೊಡ್ಡ ಪಾತ್ರೆನ ಉಲ್ಟಾ ಮುಚ್ಚಿಡಿ. ಸೊ ಆ ಬಿಸಿಗೆ, ಆ ಶಾಖಕ್ಕೆ ದೋಸೆ ಹಿಟ್ಟು, ಇಡ್ಲಿ ಹಿಟ್ಟು ಚೆನ್ನಾಗಿ ಫರ್ಮೆಂಟ್ ಆಗುತ್ತೆ. ಸೊ ತಿನ್ಲಿಕ್ಕೂ ಸಹ ಚೆನ್ನಾಗಿರುತ್ತೆ. ಪುಟ್ ಪುಟಾಣಿ ದೋಸೆಗಳು ನಾನು ಆ್ಯಸ್ ಯೂಶುವಲ್ ಲಂಚ್ ಬಾಕ್ಸ್ಗೆ ಈ ಥರನೇ ಮಾಡೋದು. ಸೊ ಈ ಕಡೆ ದೋಸೆ ಬೇಯ್ತಾ ಇದೆ, ಆ ಕಡೆ ಸಾಗು ಕುದೀತಾ ಇದೆ ಆ್ಯಂಡ್ ನಮ್ಮ ದೋಸೆಗಳು ರೆಡಿ ಆಯಿತು. ಬಾಕ್ಸ್ಗೂ ಪ್ಯಾಕ್ ಮಾಡ್ತಾ ಇದ್ದೀನಿ. ಸೊ ಟಿಫನ್ ಕತೆ ಇದಾಗಿತ್ತು. ಆವತ್ತಿನ ದಿನ ಮಧ್ಯಾಹ್ನ ನಮ್ಮ ಫ್ರೆಂಡ್ ಮನೆಗೆ ಊಟಕ್ಕೆ ಇನ್ವೈಟ್ ಮಾಡಿದರು. ಸೊ ಅಲ್ಲಿ ಎಲ್ಲರೂ ಸೇರಿದ್ವಿ. ನಿಮಗೆ ನಾನು ಹಳೆ ವೀಡಿಯೋಸಲ್ಲಿ, ಸುಮಾರು ವೀಡಿಯೋಸಲ್ಲಿ ಹೇಳಿದ್ದೀನಿ, ನಾವು 4 ಜನ ತುಂಬ ಕ್ಲೋಸು ಆ್ಯಂಡ್ ಫ್ಯಾಮ್ಲಿ ಫ್ರೆಂಡ್ಸು ಅಂತ. ಸೊ ನಾವು ಈಚೆಗಳಿಗೆ ಹೋಗೋದು, ಔಟಿಂಗ್ ಮಾಡೋದು, ರೆಸಾರ್ಟ್ಸ್ಗೆ ಹೋಗೋದು, ಹೋಟೆಲ್ಸ್ಗೆ ಹೋಗೋದು, ಈ ಥರ ಟ್ರೆಡಿಷ್ನಲ್ ಮೂಮೆಂಟ್ ಸೆಲೆಬ್ರೇಟ್ ಮಾಡ್ಕೊಳ್ಳೋದು, ಈ ಥರ ಮಾಡ್ತಾನೆ ಇರ್ತೀವಿ. ಎಲ್ಲ ಒಂದೇ ಹತ್ರ, ಮನೆ ಹತ್ರನೇ ಇರೋದ್ರಿಂದ ಸೇರ್ತಾ ಇರ್ತೀವಿ. ನಮ್ಮ 4 ಜನದಲ್ಲಿ ಇಬ್ಬರು ಕಾಶಿ ಕಡೆ ಟ್ರಿಪ್ ಹೋಗೋಕ್ಕೆ ಪ್ಲ್ಯಾನ್ ಮಾಡಿದರು. ಸೊ ಇನ್ನಿಬ್ಬರು ಅವ್ರಿಗೆ ಮಡ್ಲಕ್ಕಿ ತುಂಬಿಸೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಯೂಶಲಿ ತೀರ್ಥಯಾತ್ರೆಗಳಿಗೆ ಕಾಶಿ ಕಡೆ ಹೋದಾಗ ಈ ಥರ ಮಡ್ಲಕ್ಕಿ ತುಂಬಿಸಿ ಅವ್ರಿಗೆ ಹ್ಯಾಪಿ ಜರ್ನಿ ಹೇಳಿದ್ರೆ ಒಳ್ಳೇದು ಅಂತ ಹೇಳ್ತಾರೆ. ಸೊ ಟ್ರೆಡಿಷ್ನಲ್ ಓಲ್ಡನ್ ಡೇಸಿಂದ ಈ ಥರನೇ ಫಾಲೋ ಆಗಿದೆ. ಸೊ ಅಂಥ ಮೂಮೆಂಟ್ಸ್ನ ನಾವು ಮಿಸ್ ಮಾಡಲ್ಲ, ಸೆಲೆಬ್ರೇಟ್ ಮಾಡೋಣ ಅಂತ ಅವ್ರಿಗೆ ಒಬ್ಬಟ್ಟಿನ ಊಟ ಮಾಡಿದ್ಲು ನಮ್ಮ ಫ್ರೆಂಡು. ಸೊ ಒಬ್ಬಟ್ಟಿನ ಅಡುಗೆ ಬಡಿಸ್ಬಿಟ್ಟು ಊಟ ಆದಮೇಲೆ ಸಾಂಪ್ರದಾಯಿಕವಾಗಿ ಮಡ್ಲಕ್ಕಿನ ಸಹ ತುಂಬಿ ಅರ್ಶಿನ ಕುಂಕುಮ ತುಂಬಿಸಿ ಹ್ಯಾಪಿ ಜರ್ನಿ ಹೇಳಿ, ತುಂಬ ದಿನ ಆಗಿತ್ತು ಮೀಟಾಗಿ. ಸೊ ಸ್ವಲ್ಪ ಹೊತ್ತು ಬಾತಕಣಿ ಹೊಡ್ಕೊಂಡು ಟೈಮ್ನ ಸಹ ಸ್ಪೆಂಡ್ ಮಾಡಿದ್ವಿ. ನಾವು ವೆಸ್ಟರ್ನ್ ಮೂಮೆಂಟ್ಸ್ ಥರನೇ, ವೆಸ್ಟರ್ನ್ ಇವೆಂಟ್ಸ್ ಥರನೇ ಟ್ರೆಡಿಷ್ನಲ್ ಮೂಮೆಂಟ್ಸನ್ನು ಸಹ ಸೆಲೆಬ್ರೇಟ್ ಮಾಡ್ಕೋಬೇಕು. ನಮ್ಮ ಮಕ್ಕಳಿಗೆ ಅದರದ್ದು ಇಂಪಾರ್ಟೆನ್ಸ್ ಏನು ಅಂತ ತಿಳಿಯೋ ಥರ ನಾವು ಅದನ್ನು ಪಾಟಿಸ್ಬೇಕು. ಸೊ ನನಗಂತೂ ಇಷ್ಟ ಆಗುತ್ತೆ ಈ ಥರ.
ಮತ್ತು ಆಷಾಢಂ ಅಲ್ಲಿ ಮೆಹಂದಿ ಹಾಕ್ಕೊಳ್ಳೋದು ತುಂಬ ಒಳ್ಳೆಯದು. ಅದರದ್ದು ಸಿಗ್ನಿಫಿಕೆನ್ಸ್ ಏನು ಅಂತ ನೋಡ್ತಾ ಇರಿ ವಿಡಿಯೋ, ನಾನು ಹೇಳ್ತೀನಿ. ನಮ್ಮ ಕ್ಲಬ್ ಕಡೆಯಿಂದ ನಾವು ಆಷಾಢಂ ಮೆಹಂದಿ ಅನ್ನೋ ಇವೆಂಟ್ನ ಇಟ್ಕೊಂಡಿದ್ವಿ. ಎಲ್ಲರೂ ಸೇರಿದ್ವಿ. ನಮ್ಮ ಫ್ರೆಂಡ್ ಒಬ್ಬರು ಅಪಾರ್ಟ್ಮೆಂಟಲ್ಲಿ ಪಾರ್ಟಿ ಹಾಲಲ್ಲಿ ಈ ಇವೆಂಟ್ನ ಆರ್ಗನೈಸ್ ಮಾಡಿದ್ವಿ. ಆ್ಯಂಡ್ ಇದು ಈವ್ನಿಂಗ್ ಆಗಿತ್ತು. ಸೊ ಆಷಾಢಂ ಮಾಸದಲ್ಲಿ ಮೆಹಂದಿ ಹಾಕ್ಕೊಂಡ್ರೆ ಸಖತ್ ಬೆನಿಫಿಟ್ಸ್ ಇದೆ. ಏನು ಅಂತ ನೋಡೋಣ, ಸಿಗ್ನಿಫಿಕೆನ್ಸ್ ಇದೆ. ಇಲ್ಲಿ ನೋಡಿ, ಸುಮಾರು ಫ್ರೆಂಡ್ಸ್ ಜಾಯಿನ್ ಆಗಿದ್ರು. ಆ್ಯಂಡ್ ಎಲ್ಲರೂ ನಿಮಗೆ ಹಾಯ್ ಹೇಳ್ತಾ ಇದ್ದಾರೆ. ನೀವೆಲ್ಲರೂ ಹಾಯ್ ಹೇಳಿಬಿಡಿ. ಸೊ ನಾವು ಯಾವುದೇ ಒಂದು ಇವೆಂಟ್ ಮಾಡಿದ್ರು ಟ್ರೆಡಿಷ್ನಲ್ ಆಗೇ ಮಾಡ್ತೀವಿ. ಸ್ಟಾರ್ಟಿಂಗ್ ಪೂಜೆ ಮಾಡಿ, ದೇವ್ರ ದೀಪ ಅಂಟಿಸ್ಬಿಟ್ಟು, ಒಂದು ಸಾಂಗ್ ಆಡಿಬಿಟ್ಟು, ಮತ್ತೆ ನಾವು ಪ್ಲ್ಯಾನ್ ಮಾಡ್ಕೊಂಡಿರೋವಂಥ ಇವೆಂಟ್ನ ಸೆಲೆಬ್ರೇಟ್ ಮಾಡ್ತೀವಿ. ಈ ಹಿಂದಿನ ಕಾಲದಲ್ಲಿ ಮೆಹಂದಿ ಗಿಡದಲ್ಲಿ ಎಲೆನ ತಗೊಂಡು ಅದನ್ನು ಮಜ್ಜಿಗೆ ಒಳಗಡೆ ರುಬ್ಬಿ ಎಲ್ಲರೂ ಮನೆಯಲ್ಲಿರೋಂಥ ಹೆಣ್ಮಕ್ಳೆಲ್ಲರೂ ಕೂತ್ಕೊಂಡು ಮೆಹಂದಿನ ಹಾಕ್ಕೊಂಡು ಸೆಲೆಬ್ರೇಟ್ ಮಾಡ್ಕೊತಾ ಇದ್ರು. ಬಟ್ ಈಗ ಕಾಲ ಅಪ್ಡೇಟ್ ಆಗಿರೋದ್ರಿಂದ ಮೆಹಂದಿ ಕೋನ್ಸ್ ಯೂಸ್ ಮಾಡಿ ಈ ಥರ ಸೆಲೆಬ್ರೇಟ್ ಮಾಡ್ಕೊತಾರೆ. ಸೊ ನಾವು ಸಹ ಎಲ್ಲರೂ ಮೆಹಂದಿ ಕೋನ್ಸ್ ತಗೊಂಡು ಅದಕ್ಕೂ ಪೂಜೆ ಮಾಡಿಬಿಟ್ಟು ಆ ಕೋನ್ಸ್ನ ಪ್ರತಿಯೊಂದು ಮೆಂಬರ್ಗೂ ಹಂಚಿ ಅದರಲ್ಲಿ ಹಾಕ್ಕೊಂಡು ನಾವು ಎಂಜಾಯ್ ಮಾಡಿದ್ವಿ. ಒಂದು 2 ಅವರ್ಸು ಚೆನ್ನಾಗಿ ಸ್ಪೆಂಡ್ ಮಾಡಿದ್ವಿ. ಸೊ ಪೂಜೆ ಎಲ್ಲ ಮುಗೀತು, ಎಲ್ಲ ಕೋನ್ಸನ್ನು ಮೆಂಬರ್ಸ್ಗೆ ಕೊಡ್ತಾ ಇದ್ದೀವಿ. ನಾನು ಸಿಗ್ನಿಫಿಕೆನ್ಸ್ ಅಂತ ಹೇಳ್ದ್ನಲ್ಲ, ಏನು ಅಂತ ಹೇಳ್ತೀನಿ ನೋಡಿ. ಮಾನ್ಸೂನ್ ಸೀಸನ್ ಅಲ್ವಾ ಇವಾಗ? ಸೊ ಬಾಡಿ ಎಲ್ಲ ಕೋಲ್ಡಾಗಿರುತ್ತೆ. ಸೊ ಹೆನ್ನ ನಮ್ಮ ಕೈಯಲ್ಲಿ ನಮ್ಮ ಕಾಲ್ಗೆ ಹಾಕ್ಕೊಳ್ಳೋದ್ರಿಂದ ಬಾಡಿಗೆ ಶಾಖ ಕೊಡುತ್ತೆ. ಸೊ ನಮ್ಮ ಬಾಡಿ ವಾರ್ಮ್ ಆಗಿರೋಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತು ಹೆನ್ನ ನಾವು ಕೈಗೆ ಹಾಕ್ಕೊಳ್ಳೋದ್ರಿಂದ ಬ್ಯಾಕ್ಟೀರಿಯಾ, ಬ್ಯಾಡ್ ಬ್ಯಾಕ್ಟೀರಿಯಾ ನಮ್ಮ ಸ್ಕಿನ್ ಎಂಟರ್ ಆಗದೆ ಇರುತ್ತೆ ಅಂತ ಹೇಳ್ತಾರೆ. ಆ್ಯಂಡ್ ಇದರಲ್ಲಿ ಆ್ಯಂಟಿ ಬ್ಯಾಕ್ಟೀರಿಯಲ್ ಎಫೆಕ್ಟ್ಸ್ ಇರೋದ್ರಿಂದ ನಮ್ಮ ಬಾಡಿನ ಇದು ಕಾಪಾಡುತ್ತೆ ಅಂತಲೂ ಹೇಳ್ತಾರೆ. ಇದು ಹಳೇ ಕಾಲದಿಂದ ಪಾಟಿಸ್ಕೊಂಡು ಬಂದಿರೋದು ಆ್ಯಂಡ್ ನಂಬ್ಕೊಂಡು ಬಂದಿರೋದು. ಸೊ ಅದೇ ನಂಬಿಕೆಯಿಂದ ನಾವು ಸಹ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ. ಅದು ನಿಜ ಆಗುತ್ತೋ ಇಲ್ವೋ ಗೊತ್ತಿಲ್ಲ, but that is the reason ಎಲ್ಲ ಮೆಂಬರ್ಸು, ಎಲ್ಲ ಹೆಣ್ಮಕ್ಳು ಒಂದು ಜಾಗದಲ್ಲಿ ಸೇರೋಕ್ಕೆ, ಅವ್ರ ರೊಟೀನ್ನ ಮರೆಯೋಕ್ಕೆ ಆ್ಯಂಡ್ ಸ್ವಲ್ಪ ಫನ್ನಿ ಮೂಮೆಂಟ್ಸ್ ಮಾಡಿಕೊಂಡು ಒಂದು 2-3 ಅವರ್ ಖುಷಿಯಾಗಿ ಸ್ಪೆಂಡ್ ಮಾಡಲಿಕ್ಕೆ. ಸೊ ನನಗಂತೂ ಈ ಥರ ಏನಾದರೂ ಇವೆಂಟ್ ಪ್ಲ್ಯಾನ್ ಮಾಡಿದ್ರೆ ಖುಷಿಯಿಂದ ನಾನು ಪಾರ್ಟಿಸಿಪೇಟ್ ಮಾಡಲಿಕ್ಕೆ ಟ್ರೈ ಮಾಡ್ತೀನಿ. ಹಸ್ಬೆಂಡು ಸಹ ಆವತ್ತು ಆಫೀಸಿಂದ ಬೇಗ ಬಂದರು. ನನಗೆ ಈ ಇವೆಂಟ್ ಇರೋ ಕಾರಣ ಮಕ್ಕಳನ್ನ ನೋಡ್ಕೊತೀನಿ, ನೀನು ಆರಾಮಾಗಿ ಹೋಗ್ಬಿಟ್ಟು ಬಾ ಅಂತ ಹೇಳಿದ್ರು. ಸೊ ನಾನು ಚಿಂತೆ ಇಲ್ಲದೆ ಆರಾಮಾಗಿ ಹೋಗ್ಬಿಟ್ಟು ಒಂದು 2 ಅವರ್ಸ್ ಎಂಜಾಯ್ ಮಾಡಿಕೊಂಡು ಹೋದೆ. ಸೊ ಈವ್ನಿಂಗ್ ಆಗಿರೋದ್ರಿಂದ ಲೈಟಾಗಿ ಸ್ನ್ಯಾಕ್ಸು ಸಹ ಪ್ಲ್ಯಾನ್ ಮಾಡಿದ್ವಿ. ಸ್ನ್ಯಾಕ್ಸ್ ತಿನ್ಕೊಂಡು ಎಲ್ಲರೂ ಕುತ್ಕೊಂಡು ಮಾತಾಡಿಕೊಂಡು ಮೆಹಂದಿ ಹಾಕ್ಕೊಂಡು ಕೆಲವು ರೀಲ್ಸ್ ಮಾಡಿಕೊಂಡು ಫೋಟೋಸ್ ತಗೊಂಡು ಎಷ್ಟು ಚೆನ್ನಾಗಿ ಟೈಮು ಸ್ಪೆಂಡ್ ಮಾಡಿದ್ವಿ ಗೊತ್ತಾ? ಸೊ ಈ ಥರ ಫ್ರೆಂಡ್ಸ್ ಎಲ್ಲರೂ ಒಂದು ಆ ಏಜ್ ಗ್ರೂಪಲ್ಲಿರುವಂಥವ್ರೆಲ್ಲರೂ ಸೇರಿದ್ರೆ ಒಂಥರ ಖುಷಿ ಆಗತ್ತಲ್ವ? ನಮ್ಮ ಸಾರೋಸ್ ಎಲ್ಲ ಮರ್ತೋಗ್ತೀವಿ, ಮನೇಲಿ ಎಷ್ಟೊಂದು ಟಯರ್ಡ್ ಆಗಿರ್ತೀವಿ. ಈ ಥರ ಸೇರಿದಾಗ ಆ ಟಯರ್ಡ್ನೆಸ್ ಎಲ್ಲ ಹೋಗುತ್ತೆ, ನಾವು ಮಕ್ಕಳ ಥರ ಆಗೋಗ್ತೀವಿ. ನಮ್ಮ ಏಜ್ ಗ್ರೂಪ್ ಅವ್ರ ಜೊತೆ ಇದ್ದಾಗ ಖುಷಿ ಖುಷಿಯಿಂದ ನಕ್ಕೊಂಡು ಜೋಕ್ಸ್ ಮಾಡಿಕೊಂಡು ಎಷ್ಟು ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದಲ್ವ? ನನಗಂತೂ ಆವತ್ತಿನ ದಿನ ಸಖತ್ ಖುಷಿ ಆಯಿತು. ಆ್ಯಂಡ್ ಎಲ್ಲ ಮುಗೀತು ಇವೆಂಟು. ಸೊ ಎಲ್ಲರೂ ಬಾಯ್ ಬಾಯ್ ಹೇಳ್ತಾ ಇದ್ದಾರೆ. ಇನ್ನು ಮನೆಗಳಿಗೆ ಹೊರಟು ನಮ್ಮ ರೊಟೀನ್ನ ನಾವು ಫಾಲೋ ಮಾಡ್ಕೊಳ್ಳೋ ಅಂಥ ಟೈಮು ಅಂತ ಹೇಳಿಬಿಟ್ಟು ಸೊ ಬಾಯ್ ಬಾಯ್ ಅಂತ ಹೇಳ್ತಾ ಇದ್ದೀವಿ. ಇಲ್ಲಿ ಮರೂನ್ ಕಲರಲ್ಲಿ ನಮ್ಮ ಫ್ರೆಂಡ್ ಸೌಜನ್ಯ ಅಂತ ಕಾಣಿಸ್ತಿದಾರಲ್ಲ, ಅವ್ರ ಅಪಾರ್ಟ್ಮೆಂಟಲ್ಲೇ ನಾವು ಈ ಸಲ ಒಂದು ಪಾರ್ಟಿ ಹಾಲ್ನ ಬುಕ್ ಮಾಡಿಬಿಟ್ಟು ಅಲ್ಲಿ ಈ ಇವೆಂಟ್ನ ಇಟ್ಕೊಂಡಿದ್ವಿ. ಸೊ ಇಂಥ ಇವೆಂಟ್ಸ್ ಮಂತ್ಲಿ ಒನ್ಸು ಆ ಥರ ಇಟ್ಕೊಂಡಿರ್ತೀವಿ. ನಾವೊಂದು ಕಮ್ಯುನಿಟಿ ಗ್ರೂಪ್ ಮಾಡ್ಕೊಂಡಿದ್ದೀವಿ. ಆ ಗ್ರೂಪಲ್ಲಿ ಎವ್ರಿ ಮಂತ್ ಒಂದೊಂದು ಇವೆಂಟು, ಎವ್ರಿ 15 ಡೇಸ್ ಒಂದೊಂದು ಇವೆಂಟ್ ಅಂತ ಇರುತ್ತೆ. ಸೊ ಸೆಲೆಬ್ರೇಟ್ ಮಾಡಿಕೊಂಡು ಈ ಥರ ಟೈಮ್ನ ಸ್ಪೆಂಡ್ ಮಾಡ್ಕೊತೀವಿ. ಈ ಥರ ಸೇರಿದಾಗ ಲಕ್ಕಿ ಲೇಡಿ ಅಂತ ಲಕ್ಕಿ ಡಿಪ್ಪು ಸಹ ತೆಗೆದ್ಬಿಟ್ಟು ಯಾರು ಚಿಟ್ಟಲ್ಲಿ ಹೆಸರು ಬರ್ತಾರೋ ಅವ್ರಿಗೆ ಗಿಫ್ಟು ಸಹ ಕೊಡ್ತೀವಿ. ಸೊ ಆವತ್ತಿನ ದಿನ ಇವ್ರಿಗೆ ಬಂದಿತ್ತು, ಸೊ ಅವ್ರಿಗೂ ಗಿಫ್ಟ್ ಕೊಡ್ತೀವಿ. ನೆಕ್ಸ್ಟ್ ಮನೆಗೆ ಬಂದೆ, ಅನ್ನಕ್ಕೇನೋ ರೈಸ್ ಕುಕ್ಕರಲ್ಲಿ ಇಟ್ಟೆ. ಸಿಂಪಲ್ಲಾಗಿ ನಾನೊಂದು ಚಟ್ನಿ ಮಾಡ್ಕೊಂಡು ಬಿಡೋಣ, ಮಧ್ಯಾಹ್ನನೂ ಅಡುಗೆ ಮಾಡಿರಲಿಲ್ವಲ್ಲ ಅಂತ ಹೇಳಿಬಿಟ್ಟು ಪುದೀನ ಚಟ್ನಿ ಪ್ಲ್ಯಾನ್ ಮಾಡಿದೆ. ಪುದೀನ ಸೊಪ್ಪು ಒಂದಷ್ಟನ್ನು ಬಾಣಲಿಯಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು, ಅದು ಶ್ರಿಂಕ್ ಆಗುತ್ತೆ. ಸೊ ಅದು ಹುಣಸೆ ಹಣ್ಣು, ಹಸಿಕಾಯಿ ತುರಿ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು, ಒಂದು ಹಿಡಿಯಷ್ಟು ಕಡಲೆಪಪ್ಪು, ಮೆಣಸಿನ್ಕಾಯಿನ ಕೂಡ ನಾನು ಬಾಣಲಿಯಲ್ಲಿ ಸ್ವಲ್ಪ ಎಣ್ಣೆ 1-2 ಡ್ರಾಪ್ಸ್ ಹಾಕಿ ಹುರ್ಕೊಂಡು ಇಟ್ಕೊಂಡಿದ್ದೀನಿ. ಮತ್ತು ರುಚಿಗೆ ತಕ್ಕಷ್ಟು ಕಲ್ಲುಪ್ಪು. ಈ ಎಲ್ಲ ಪದಾರ್ಥಗಳನ್ನ ಸ್ವಲ್ಪ ಲೈಟಾಗಿ ನೀರು ಹಾಕಿ ಗಟ್ಟಿಯಾಗಿ ರುಬ್ಕೊಂಡ್ರೆ ನಮಗೆ ಪುದೀನ ಚಟ್ನಿ ರೆಡಿ. ತುಂಬ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕೊಂಡು ಈ ಚಟ್ನಿನ ತಿಂದರೆ, ಈ ಚಳಿಗೆ ಸಾರುಗಳು ಪಲ್ಯಗಳು ತಿನ್ನೋಕ್ಕೆ ಇಷ್ಟ ಆಗಲ್ಲ. ಈ ಥರ ಪಚ್ಚಡಿಗಳು ಚಟ್ನಿಗಳು ಅನ್ನಕ್ಕೆ ಹಾಕ್ಕೊಂಡು ತಿಂದರೆ ಎಷ್ಟನ್ನ ತಿಂತಾ ಇದ್ದೀವಿ ಅಂತ ಗೊತ್ತೇ ಆಗಲ್ಲ. ಸೊ ಈ ಥರ ಚಟ್ನಿಗೆ ಒಂದೊಳ್ಳೆ ಒಗ್ಗರಣೆ ಕೊಟ್ಕೋಬೇಕು. ಎಣ್ಣೆ, ಸಾಸಿವೆ, ಕರಿಬೇವು, ಜೀರಿಗೆ ಕೂಡ ಹಾಕ್ಕೋಬೋದು. ಉದ್ದಿನಬೇಳೆ, ಕಡಲೆಬೇಳೆ ಬೇಕಾದರೆ ಕೂಡ ಹಾಕ್ಕೋಬೋದು. ಸೊ ನಾನು ಸಿಂಪಲಾಗಿ ಎಣ್ಣೆ, ಸಾಸಿವೆ, ಕರಿಬೇವುದು ಒಗ್ಗರಣೆ ಕೊಟ್ಕೊಂಡೆ. ಚಟ್ನಿ ಮೇಲೆ ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಚಟ್ನಿನ ಡೈಲ್ಯೂಟ್ ಮಾಡ್ಕೋಬೋದು. ಅನ್ನಕ್ಕೆ ನಾವು ಕಲ್ಸ್ಕೊಂಡು ತಿನ್ನಬೇಕಾದ್ರೆ ಈ ಚಟ್ನಿ ಇಡ್ಲಿಗೆ, ದೋಸೆಗೂ ಸಹ ಸಖತ್ತಾಗಿರುತ್ತೆ ಫ್ರೆಂಡ್ಸ್. ಈ ಕಾಲಕ್ಕೆ ಸೂಕ್ತವಾದ ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ಸಿಂಪಲ್ ಆ್ಯಂಡ್ ಕಡಿಮೆ ಇಂಗ್ರೀಡಿಯೆಂಟ್ಸಿಂದ ಮಾಡೋದು. ಹೆಲ್ತ್ಗೂ ಹೆಲ್ತು, ರುಚಿಗೂ ರುಚಿ ಆ್ಯಂಡ್ ಸಖತ್ತಾಗಿರುತ್ತೆ. ಸೊ ಡೆಫಿನೆಟಾಗಿ ನೀವು ಈ ರೆಸಿಪಿನ ಟ್ರೈ ಮಾಡಿ. ಇವತ್ತಿನ ವ್ಲಾಗ್ ನಿಮಗೂ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. Thank you for watching, thank you for supporting.